ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಎಷ್ಟರ ಮಟ್ಟಿಗೆ ಹಾವು ಏಣಿ ಆಟ ಆಡ್ತಾ ಇದೆ ಅಂದ್ರೆ, ಆಯ್ಕೆ ಆದರೂ ಅಧಿಕಾರ ಇಲ್ಲದಂತಾಗಿದೆ. ಎರಡನೇ ಅವಧಿ, ಮೂವತ್ತು ತಿಂಗಳಾದ ಎರಡನೇ ಅವಧಿ ಇದೆಯಲ್ಲ, ದೊಡ್ಡ ಸಮಸ್ಯೆ ಆಗಿದೆ ಇದು. ಯಾಕೆ ಅಂತ ಕೇಳಿದ್ರೆ, ಮೂರು ಬಿಜೆಪಿಯ ಮೂರು ಸದಸ್ಯರ ಸದಸ್ಯತ್ವ ರದ್ದು ಮಾಡಿದ ಮೇಲೆ ದೊಡ್ಡ ರಾದ್ಧಾಂತ, ಏನೆಲ್ಲ ಗೊಂದಲ. ಇದಕ್ಕೆ ಇವತ್ತು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ, ಈ ಮೊನ್ನೆ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತ ಐದರಂದು ಚುನಾವಣೆ ಮಾಡಿದರು. ಉಪವಿಭಾಗಾಧಿಕಾರಿಗಳು ಅಂದ್ರೆ ಎ ಸಿ ಮತ್ತೆ ಚುನಾವಣಾಧಿಕಾರಿ ಎಂ ಗಂಗಪ್ಪ ಅವರು ಚುನಾವಣೆ ಆಯ್ಕೆ ನಡೆಸಿ ಪ್ರಕ್ರಿಯೆ ಎಲ್ಲ ಮುಗಿಸಿ ಘೋಷಣೆ ಮಾಡಿದ್ರು. ಅಧ್ಯಕ್ಷ ಉಪಾಧ್ಯಕ್ಷರ ಹೆಸರುಗಳನ್ನು ಘೋಷಣೆ ಮಾಡಿದ್ರು. ನಾನು ಪಾರದರ್ಶಕವಾಗಿ ಮಾಡಿದ್ದೇನೆ, ನಾನು ಯಾರ ಕೈಗೊಂಬೆ ಆಗಿಲ್ಲ, ನಾನು ಕಾನೂನಿನ ಕೈಗೊಂಬೆ, ಹಿಂಗೆಲ್ಲ ಹೇಳಿ ಅಧ್ಯಕ್ಷ ಉಪಾಧ್ಯಕ್ಷರ ಹೆಸರುಗಳನ್ನು ಘೋಷಣೆ ಮಾಡಿದ್ರು. ಕಾಂಗ್ರೆಸ್ಸಿನ ಸದಸ್ಯ ಕೃಷ್ಣ ಪರಾಪುರ ಅವರು ನಾಮಪತ್ರ ಕೊಟ್ಟಿದ್ರು ಅವರ ಅಧ್ಯಕ್ಷ ಸ್ಥಾನಕ್ಕೆ, ಅವರು ಅಧ್ಯಕ್ಷ ಆಯ್ಕೆ ಆಯ್ಕೆ ಆದ್ರು. ಇನ್ನು ಉಪಾಧ್ಯಕ್ಷರಾಗಿ ಶಕುಂತಲಾ ಅಕ್ಕಿ ಅವರನ್ನ ಆಯ್ಕೆ ಮಾಡಿದೆ ಅಂತ ಘೋಷಣೆ ಮಾಡಿದ್ರು, ಆಯ್ಕೆ ಆಗಿದ್ದಾರೆ ಅಂತ. ಈಗ ಏನಾಗಿದೆ ಅಂದ್ರೆ, ಅವರ ಆಯ್ಕೆಯನ್ನ ತಡೆ ಹಿಡಿಯಲಾಗಿದೆ, ಚುನಾವಣಾ ಪ್ರಕ್ರಿಯೆಯನ್ನ ಸ್ಥಗಿತಗೊಳಿಸಲಾಗಿದ್ದು ತಡೆ ಹಿಡಿಯಲಾಗಿದ್ದು, ಇವರು ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ರು ಸಹ ಯಾವುದೇ ಕಾರ್ಯಕಲಾಪದಲ್ಲಿ ಭಾಗವಹಿಸುವಂತಿಲ್ಲ. ಘೋಷಿತ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಸದರ ನಗರಸಭೆಯ ಅಧಿಕಾರ ಭಾರ ಯಾವುದೇ ಕಾರ್ಯಕಲಾಪಗಳಲ್ಲಿ ಕಲಾಪಗಳನ್ನು ನಡೆಸಂತೆ ಈ ಮೂಲಕ ಸೂಚನೆ ನೀಡಿದರೆ ಒಂದು ಆದೇಶ ಪತ್ರ ಹೊರಡಿಸಿದ್ದಾರೆ. ಇದೇ ಚುನಾವಣಾಧಿಕಾರಿ M Gangappa, A C, assistant commissioner, ಉಪವಿಭಾಗಾಧಿಕಾರಿಗಳು, ಇವರು ಚುನಾವಣಾಧಿಕಾರಿಗಳು, ಇವರು ಚುನಾವಣೆ ನಡೆಸಿದ್ರು. ಅವತ್ತು ಮಧ್ಯಾಹ್ನ ಎರಡು ಗಂಟೆಯವರೆಗೆ ದೊಡ್ಡ ಹೈಕೋರ್ಟ್ನಿಂದ ಏನು ಧಾರವಾಡ ಹೈಕೋರ್ಟ್ ಬೆಂಚ್ ಚುನಾವಣೆ ನಡೆಸಿದಂತೆ ಆದೇಶ ಕಳಿಸ್ತು. ಅದೆಲ್ಲ ದೊಡ್ಡ ಡ್ರಾಮಾ ನಡೀತು. ನನಗೆ ಬಂದಿಲ್ಲ, ನಾನು ಎಲ್ಲ ಮೇಲ್ ಓಪನ್ ಇಟ್ಟಿದ್ದೀನಿ, ನನ್ನ ಮೊಬೈಲ್ ಓಪನ್ ಇದೆ, ಎಲ್ಲ ಖುಲ್ಲ ಇದೆ, ಎಲ್ಲ ಓಪನ್ ಇದೆ, ನಂದು ಏನೇ ಇಲ್ಲ ಎಲ್ಲ ಅಂತ ಏನೇನೋ ಹೆಂಗ್ ಮಾತಾಡಿದ್ರು ಅಧಿಕಾರಿಯವರು. ನಾಚಿಕೆಗೇಡ್ ಅನ್ಸುತ್ತೆ. ಒಬ್ಬ ಅಧಿಕಾರಿ ಬೇಜವಾಬ್ದಾರಿಯನ್ನ ನಡ್ಕೊಂಡ್ರೆ, ಒಬ್ಬ ರಾಜಕಾರಣಿಗಳ ಕೈಗೊಂಬೆ ಆದ್ರೆ, ತನ್ನ ಅಧಿಕಾರವನ್ನ ತನ್ನ ಕುರ್ಚಿಯನ್ನ ಮಾರಿದ್ರೆ ಎಂತ ಅನಾಹುತ ಆಗತ್ತೆ ನೋಡ್ರಿ. ಇದಕ್ಕೆ ಸಾಕ್ಷಿ ಅವತ್ತು ಚುನಾವಣೆ ನಡೆಸಕ ಹರ್ಸ ಹರಸಾಹಸ ಪಟ್ರಿ ಪುಣ್ಯಾತ್ಮರು ಎಂ ಗಂಗಪ್ಪ ಚುನಾವಣಾಧಿಕಾರಿ, ಉಪವಿಭಾಗಾಧಿಕಾರಿ ಚುನಾವಣೆ ನಡೆಸೋಗೋಸ್ಕರ ಹರಸಾಹಸ ಪಟ್ರು. ಇವತ್ತು ನ್ಯಾಯಾಂಗ ನಿಂದನೆಯಿಂದ, ಕೋರ್ಟ್ ಆಫ್ ಕಂ ಕಂಟೆಂಪ್ಟ್, ಅದರಿಂದ ತಪ್ಪಿಸ್ಕೊಳ್ಳಕ್ ಹರ ಹರಸಾಹಸ ಪಡ್ತಾ ಇದ್ದಾರೆ. ನ್ಯಾಯಾಂಗ ನಿಂದನೆಯಿಂದ ತಪ್ಪಿಸ್ಕೊಳ್ಳಕ್ಕೆ ಹರ ಹರಸಾಹಸ ಪಡ್ತಾ ಇದ್ದಾರೆ ಅಂದ್ರೆ ಅರ್ಥ ಏನು? ಅವತ್ತು ಚುನಾವಣೆ ನಡೆಸಿಬಿಟ್ರು, ಹಂಗಾತು ಹಿಂಗಾತು ಕತೆ ಹೇಳಿ ಕೋರ್ಟಿಂದ ಎಡಿಸಿ ತಗೊಂಬಂದ್ರ ಆದೇಶ, ಬಾಗ್ಲ ಹಾಕಿಬಿಟ್ಟೆ, ಪ್ರಕ್ರಿಯೆ ಮುಗೀತು, ಬಾಗ್ಲ ಹಾಕಿದ ಮೇಲೆ ಯಾರು ಬಂದ್ರು ಒಳಗ್ ಬಿಡೋದಿಲ್ಲ. ಏನದ್ರ ಅರ್ಥ? ಕಾನೂನು ಸಚಿವರು ಎದುರಿಗಿದು, ಮಾಜಿ ಸಿಎಂ ಹಾಲಿ ಸಂಸದ ಬಸವರಾಜ ಬೊಮ್ಮಾಯಿ ಅವರ ಎದುರಿಗೆ ನಡೆದಿದ್ದು. ಈ ಉಪವಿಭಾಗಾಧಿಕಾರಿ ಇವತ್ತು ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ, ಹಿಂಗ ತಿಂದು ಮಂಗಾಗ್ಯಾರ.
ನ್ಯಾಯಾಂಗ ನಿಂದನೆ ಇದು ಆಗತ್ತೆ, ಕೋರ್ಟ್ ಆಫ್ ಕಂಟೆಂಪ್ಟ್. ಅವತ್ತು ಮಾಜಿ ಸಚಿವರು ಹಾಲಿ ಶಾಸಕರು ಆ ಸಿ ಸಿ ಪಾಟೀಲ್ ಹೇಳಿದ್ರು, ಕೃಷ್ಣನ ಜನ್ಮಸ್ಥಳಕ್ಕೆ ಕಳಿಸ್ಬೇಕಾಗತ್ತೆ, ಹೋಗುತ್ತಾರೆ ಅವರು ಈ ಚುನಾವಣಾಧಿಕಾರಿ ಅಂತ ಹೇಳಿದ್ರು. ಇವತ್ತು ನೋಡ್ರಿ ಆದೇಶ ಹೊರಡಿಸಿದ್ದಾರೆ. ಏನು? ತಿಳುವಳಿಕೆ ಪತ್ರ ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಚುನಾವಣೆ ಜರುಗಿಸಿದ ಕುರಿತು. ಎಲ್ಲೈತಿ ಇಲ್ಲೇ ಓದಿ ಹೇಳ್ತೀನಿ, ನಿಮ್ಗೆ ಗೊತ್ತಾಗ್ಲಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಿದ ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಯ ಪ್ರಕ್ರಿಯೆಯು ಚುನಾವಣೆಯಲ್ಲಿ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷ ಈ ಮೂಲಕ ತಿಳಿಸುವುದೇನೆಂದರೆ, ಸದರಿ ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಸಂಬಂಧಿಸಿದಂತೆ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಇವರ W P number one double zero one two four bar two zero two five ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಆದೇಶದಂತೆ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಇವರ ಮುಂದಿನ ಆದೇಶವರೆಗೆ ಸದರಿ ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆ ನಡವಳಿಯಂತೆ ಘೋಷಿತ ಪ್ರಕ್ರಿಯೆಯನ್ನು ಸ್ಥಗಿಸ ಸ್ಥಗಿತಗೊಳಿಸಲಾಗಿದ್ದು ಬಾರ್ ತಡೆ ಹಿಡಿಯಲಾಗಿದ್ದು ಕಾರಣ ಘೋಷಿತ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಸದರ ನಗರಸಭೆಯ ಅಧಿಕಾರ ಭಾರ ಮತ್ತು ಯಾವುದೇ ಕಾರ್ಯಕಲಾಪಗಳನ್ನು ನಡೆಸದಂತೆ ಈ ಮೂಲಕ ಸೂಚಿಸಿದೆ. ಸೈ ತಮ್ಮ ವಿಶ್ವಾಸಿ ಸೈ ಐತೆ ಉಪವಿಭಾಗಾಧಿಕಾರಿ ಗದಗ ಉಪವಿಭಾಗ ಗದಗ್. ನೋಡ್ರಿ ಕಳಿಸಿದ್ದವರು ಶ್ರೀ ಕೃಷ್ಣ ಪರ ಪರಸಪ್ಪ ಪರಾಪುರ್ ಘೋಷಿತ ಅಧ್ಯಕ್ಷರು, ಶ್ರೀಮತಿ ಶಕುಂತಲಾ ಹೊಳಬಸಪ್ಪ ಅಕ್ಕಿ ಘೋಷಿತ ಉಪಾಧ್ಯಕ್ಷರು, ನಗರಸಭೆ ಗದಗ ಬೆಟಗೇರಿ. ಆದೇಶ ಕಳಿಸ್ಯಾರ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂದಾರೆ. ಇಲ್ಲಿ ಬರ್ದಾರೆ ಇಪ್ಪತ್ತೆಂಟು ಎರಡು ಇಪ್ಪತ್ತೈದು. ಇದು ಚುನಾವಣೆ ನಡೆಸ್ಬೇಕಾಕ, ಇದನ್ನ ತಡೆ ಹಿಡಿಬೇಕಾಕ, ಇಂಥ ಸಂಕಟ ಪಡ್ಬೇಕಾಕ? ಆ ತಮ್ಮ ಅಧಿಕಾರದ ಜವಾಬ್ದಾರಿ, ಕಾನೂನು ಚೌಕಟ್ಟು, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅರಿವು ಬೇಕಾ ಬೇಡ ಸ್ವಲ್ಪ? ಕೆ ಎಸ್ ಅಧಿಕಾರಿಗಳೇ ನೀವು ಬೊಬ್ಬೆ ಹಾಕ್ತಾ ಇದ್ರು, ಚೀರ್ತಾ ಇದ್ರು, ತಡೀರಿ, ಬೈಕಾಟ್ ಮಾಡಿ ಬಂದ್ರು, ಬೈಕಾಟ್ ಮಾಡಿದ್ರು. ಮಾಜಿ ಸಿ ಎಂ ಹಾಲಿ ಸಂಸದ ಅವ್ರು ಹೇಳ್ತಾ ಇದ್ದಾರೆ, ನೀವು ಮತ್ತೆ ಕೃಷ್ಣನ ಜನ್ಮ ಜನ್ಮಸ್ಥಳಕ್ಕೆ ಹೋಗ್ತೀರಿ, ಬೇಡ, ನಿಲ್ಲಿಸ್ರಿ, ಬೇಡ, ಕೋರ್ಟ್ ಆದೇಶ ಆಗೈತಿ, ಮೇಲ್ ನೋಡ್ರಿ, ಮೊಬೈಲ್ ನೋಡ್ರಿ, ಡಿ ಸಿ ಬರ್ತಾರೆ, ಎ ಡಿ ಸಿ ಬರ್ತಾರೆ, ಅವ್ರು ಕೇಳ್ರಿ, ತಿಳ್ಕೊಳ್ರಿ. ಎಷ್ಟೆಲ್ಲ ಬೊಬ್ಬೆ ಹಾಕಿದ್ರೆ ಏನಿಲ್ಲ, ನಂದೆಲ್ಲ ಕುಲ್ಲ ಇದಾವು, ಏನೂ ಬಂದಿಲ್ಲ ಅಂತ ಹೇಳಿ ಚುನಾವಣೆ ನಡೆಸಿ ಅಧ್ಯಕ್ಷ ಉಪಾಧ್ಯಕ್ಷ ಘೋಷಣೆ ಮಾಡಿ, ಈಗ ಆ ಘೋಷಣೆಯನ್ನು ತಡೆ ಹಿಡಿದು ಮುಂದಿನ ಆದೇಶವರೆಗೆ ಅಂತ ಹೇಳಿ, ಏನ ಸರ್ಕಾರದ ವ್ಯವಸ್ಥೆ ಅಂದ್ರೆ ಏನು? ಏನದು ನಿಮ್ಮ ಸ್ವಂತದ್ದ? ಅದು ಅಧಿಕಾರದ ವ್ಯಾಪ್ತಿ ಚೌಕಟ್ಟು ಗೊತ್ತಾಗಬಾರ್ದ? ತೀರಾ ಕುರ್ಚಿ ಒತ್ತಿ ಇಡೋದ ಹೋಗಿ ಇಲ್ಲಿ ಗದಗ ಜಿಲ್ಲೆ ಒಳಗೆ ಏನಾಗೈತೆ ಅಂದ್ರೆ ಅದ್ರಾಗ ವಿಶೇಷ ಕೆಲವೊಂದಿಷ್ಟು ಅಧಿಕಾರಿ, ಈ ಪ್ರಭಾರಿ ಅಧಿಕಾರಿಗಳದಾವು, ಅವು ಇಷ್ಟು ದುಬಾರಿ ಆಗ್ಯಾವಂದ್ರ ಅವ್ರು ಈ ಸಚಿವರಿಗೆ ಶಾಸಕರಿಗೆ ಆಭಾರಿ ಆಗ್ಬಿಟ್ಟಾರ. ಅವ್ರು ಇವ್ರ ತಲೆ ಮ್ಯಾಗ ಹಾಕೊಂಡು ಮೆರಿತಾ ಇದಾರೆ. ಅವ್ರ ಪಾದರಕ್ಷೆಗಳ ತಲೆ ಮೇಲಿಟ್ಟು ಅಡ್ಡಾಡ್ತಾ ಇದ್ದಾರೆ ಅಧಿಕಾರಿಗಳು. ಥೂ, ಆ ಕುರ್ಚಕ್ಕೊಂದು ಸ್ಥಾನಕ್ಕೆ ಒಂದು ಬೆಲೆ ಇದೆ ರೀ, ಗೌರವ ಇದೆ, ಇದು ಕಾನೂನಿದು, ಸರ್ಕಾರದ ವ್ಯವಸ್ಥೆ ಇದು, ಆಡಳಿತ ಕಾರ್ಯಾಂಗ. ನೀವು ನಿಮಗ್ ಒಂದು ನೀವು ಇಷ್ಟು ಕೇಸ್ ಆಗ್ಬೇಕು, ಎಂತೆಂಥ ಹುದ್ದೆಗಳಲ್ಲಿ ಬರ್ಬೇಕು, ಎಷ್ಟು ಶ್ರಮ ಪಟ್ಟಿರ್ತೀರಿ. ಯಾರ್ದೋ ಒಂದು ಇದಕ್ಕೆ ಜೋತು ಬಿದ್ದು ಈ ರೀತಿಯ ಆಡಳಿತ ವ್ಯವಸ್ಥೆಯನ್ನ, ಕಾನೂನು ವ್ಯವಸ್ಥೆಯನ್ನ, ಒಂದು ನ್ಯಾಯಾಂಗದ ವ್ಯವಸ್ಥೆಯನ್ನ ಈಗ ಉಪವಿಭಾಗಾಧಿಕಾರಿ ತಲೆ ಮೇಲೆ ತೂಗು ಕತ್ತಿ ಹೊಡಿತಾ ಇದೆ, ನ್ಯಾಯಾಂಗ ನಿಂದನೆ ತೂಗು ಕತ್ತಿ. ಅದರಿಂದ ತಪ್ಪಿಸ್ಕೊಳಕ ನೀವು ಪಡ್ಬೇಕೀಗ. ಅವ್ರೇನು ಹೇಳ್ತಾರ, ಕೇಳ್ತಾರ, ಮಾಡ್ತಾರ. ಅವ್ರು ಹೇಳಿದ್ರಲ್ಲ, ಸಚಿವರು ಹೇಳಿದ್ರು, ಚುನಾವಣಾ ಅಧಿಕಾರಿಗಳು ಏನು ಮಾಡಿದಾರ ಪ್ರಕ್ರಿಯೆ, ಆ ಪ್ರಕ್ರಿಯೆಯಲ್ಲಿ ನಾವು ಭಾಗವಹಿಸಿದ್ದೇವೆ, ಮತ ಹಾಕಂದ್ರು ಮತ ಹಾಕಿದ್ದೇವೆ, ಅವ್ರದ್ದದು. ಇನ್ನು ಅವ್ರ ಹೆಡ್ಡಕ್ಕದ, ನಮ್ದಲ್ಲ. ಮುಗೀತಾ ಅವ್ರದ್ದು. ಇನ್ನು ಬಲಿಯಾಗೋದು ಯಾರು? ಇನ್ನು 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 ತ್ರಾಸ ತಗೊಳ್ಳೋದು ಯಾರು? ಇನ್ನು ಹೋಗಿ ತಪ್ಪೊಪ್ಪಿಗೆ ಪತ್ರ ಬರೀಬೇಕು, ಇನ್ನೇನೋ ಮಾಡ್ಬೇಕು, ನ್ಯಾಯಾಂಗ ನಿಂದನೆಯನ್ನು ತಪ್ಪಿಸ್ಕೊಳ್ಬೇಕಾದ್ರೆ ಇನ್ನು ಸಾರಿ ಕೇಳ್ಬೇಕು, ಕ್ಷಮೆ ಕೇಳ್ಬೇಕು, ಅಥವಾ ಇನ್ನೇನೋ ಮಾಡ್ಬೇಕು. ಈಗ ನೋಡ್ರಿ ಎಷ್ಟು ದುಡ್ಡು ಖರ್ಚು ಮಾಡಿರ್ತೀರಿ ಅವತ್ತ ಚುನಾವಣಾ ಪ್ರಕ್ರಿಯೆ ನಡ್ಸಕ್ಕ ಮಾಡಕ. ಈಗ ಅದನ್ನ ಮತ್ತೆ ರದ್ದು ಮಾಡೋದು, ಮತ್ತೊಮ್ಮೆ ಚುನಾವಣೆ ಮಾಡೋದು, ಇದನ್ನ ಯಾರು ಕೊಡ್ತಾರ ಹೊಣೆ? ಇದನ್ನ ಯಾರು ದುಡ್ಡು ಇದು ಜನರ ಟ್ಯಾಕ್ಸ್ ಅನ್ನು ಈ ದುರ್ಬಳಕೆ ಆಗ್ತಿಲ್ಲ. ಇದು ಅಧಿಕಾರದ ದುರ್ಬಳಕೆ, ಜನರ ಟ್ಯಾಕ್ಸ್ ಅನ್ನು ದುರ್ಬಳಕೆ, ಕಾನೂನು ವ್ಯವಸ್ಥೆ ದುರ್ಬಳಕೆ. ಇದು ಯಾರಿಗೆ? ಯಾರ್ದೋ ಮುಲಾಜ್ಗೆ. ಇದಕ್ಕೆ ಏನಂತಾರೆ? ಇದಕ್ಕೆ ನಿಮ್ಗೆ ಸ್ವಲ್ಪ ಬೇಡ, ಅಕಲ್ ಬೇಡ, ಅಕಲ್ ಬೇಡ. ಅಧಿಕಾರದ ವ್ಯವಸ್ಥೆ, ಕಾನೂನು ಚೌಕಟ್ಟು, ಮುಂದಾಗೋದು ಅನಾಹುತ ಏನಾಗ್ಬೋದು. ಎ ಡಿ ಸಿ ಬರ್ತಾರೆ ನಿಮ್ಗೆ ಆದೇಶ ತಗೊಂಡು, ನೀವು ಬಾಗಿಲ ತೆಗೆದಿಲ್ಲ, ಹ್ಮ್ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತೀರಿ. ನಂದು ಮತ್ತು ಮೇಲು ಕುಲ್ಲ ಇದೆ, ಎಲ್ಲ ಐತಿ, ನಂದು ನೆಟ್ ಕುಲ್ಲ ಐತಿ, ಅದು ಐತಿ, ಮೊಬೈಲ್ ಐತಿ, ನಾನೇ ಮಾಡೀನಿ ಎರಡ್ ಮೂರು ಸಲ, ನಿಮ್ಗೆ ಫೋನ್ ತೆಗೆದಿಲ್ಲ. ಎಂತಾದ್ರಿ ಇಂಥ ಅಧಿಕಾರಿಗಳನ್ನ ರೀ, ನಿಮಗ ಸಣ್ಣ ಹುಡುಗರು ಬೈತಾ ಇದ್ದಾರೆ, ದನ ಕಾಯ ಹುಡುಗರು, ದನ ಕಾಯ ಹುಡುಗರು ನಿಮ್ಮನ್ನು ಚೀತು ಅಂತ ಇದ್ದಾರೆ. ಎಂತ ರಾಜಕಾರಣಿಗಳ ನಿಮ್ಮ ಚೀಲಗಳಾಗಿರಿ ಅಂದ್ರೆ ಅಧಿಕಾರಿಗಳು, ತೂ ಸ್ವಲ್ಪ ಸ್ಥಾನಕ್ಕೆ ಬೆಲೆನೇ ಇಲ್ಲ. ಯಾಕ್ರಿ ನಿಮ್ಮ ಮಾನ ಮರ್ಯಾದೆ ತಕೊಂಡು ಆ ದೊಡ್ಡ ಉನ್ನತ ಹುದ್ದೆ ಒಳಗೆ ಕೂತ್ಕೊಂಡು ಆ ಕುರ್ಚಿದ ಆ ಒಂದು ಬೆಲೆನ ಹಾಳು ಮಾಡ್ತಾ ಇದ್ರಿ, ಮಾರ್ತಾ ಇದ್ರಿ? ಹೇ, ಹೋಗ್ರಿ ರಾಜಕಾರಣಕ್ಕೆ ಹೋಗ್ರಿ, ಬಿಡ್ರಿ ಅಧಿಕಾರಿಗಳು ಬಿಟ್ಟು ರಾಜಕಾರಣಿಗಳಿಂದ ಹೋಗ್ರಿ. ಅವ್ರು ಅವ್ರು ಕೆಲಸ ಮಾಡಿಲ್ಲ, ನೀವು ರಾಜಕಾರಣಿಗಳಾಗ್ರಿ. ಯಾಕೆ ಸುಮ್ಮನೆ ಇಲ್ಲಿ ಆ ಹುದ್ದೆಗಳಿಗೆ ಅನ್ಯಾಯ ಮಾಡ್ತೀರಿ? ಆ ಚೇರಿಗೆ ಯಾಕೆ ಬೆಲೆ, ಆ ಮೌಲ್ಯ ಯಾಕೆ ಕಳೀತಾ ಇದ್ರಿ? ಈಗ ಯಾರು ಹೊಣೆ ಇದಕ್ಕ? ಯಾರು ಹೊಣೆ ಇದಕ್ಕೆ ಈಗ? ಆ ನಿಮ್ಮ ಸ್ವೇಚ್ಛಾಚಾರನ ಇದು ಆಡಳಿತ ಅಂದ್ರೆ, ಅಧಿಕಾರ ಅಂದ್ರೆ.
ಆಡಳಿತ ನಡೆಸೋದು, ಅದು ಚುನಾವಣೆ ನಡೆಸೋದು, ಚುನಾವಣೆನ ಈಗ ಮತ್ತೆ ಕುತ್ತಿಗೆ ಬಂದ ಕೂಡ ಅದು ರದ್ದು ಮಾಡೋದು ಅಥವಾ ಸ್ಥಗಿತಗೊಳಿಸೋದು, ತಡೆ ಹಿಡಿಯೋದು ಅಂದ್ರೆ ನಿಮ್ಗೆ ಏನು ನಿಮ್ಮ ಆಟ ಇಲ್ಲಿ? ಏನ್ ರಾಜಕಾರಣಿಗಳ, ನಿಮ್ಮ ಅಧಿಕಾರಿಗಳ? ಆಡಳಿತ ವ್ಯವಸ್ಥೆಗಳಿಗೆ ಸ್ವಲ್ಪ ಅರಿವು ಬೇಡ ಮನುಷ್ಯನಿಗೆ? ಕಿಮ್ಮತ್ತು, ಮಾನ ಮರ್ಯಾದೆ ಅಲ್ರಿ. ನ್ಯಾಯಾಲಯ ಹೈಕೋರ್ಟ್ ಬೆಂಚ್ ನಿಮ್ಗೆ ಆದೇಶ ಮಾಡತ್ತೆ, ತಡೀರಿ, ಅದನ್ನ ಚುನಾವಣೆ ನಡೆಸಬೇಡ್ರಿ ಅಂತೇಳಿ, ಪ್ರಕ್ರಿಯೆ ಸ್ಥಗಿತಗೊಳಿಸ್ರಿ ಅಂತೇಳಿ. ಎಷ್ಟು ಉದ್ದಟತನ ಇದು! ಎರಡು ಗಂಟೆ ಆತಂತ ಬಗಲ ಹಾಕ್ಬಿಡ್ತಂತ, ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತಂತ, ಅಧ್ಯಕ್ಷ ಘೋಷಣೆ ಆಯ್ತು, ಉಪಾಧ್ಯಕ್ಷ ಘೋಷಣೆ ಆಯ್ತು, ಕಾನೂನು ಸಚಿವರು ನಿಮ್ಮ ಎದುರಿಗೆ ಇದ್ದಾರೆ, ಅವ್ರು ಓಟಿದೆ, ಮಾಜಿ ಸಿ ಎಂ ಇದ್ದಾರೆ, ಸಂಸದರಿದ್ದಾರೆ, ಮಾಜಿ ಸಚಿವರಿದ್ದಾರೆ, ಸಿ ಸಿ ಪಾಟೀಲ್ ಹೇಳ್ತಾ ಇದ್ದಾರೆ, ಅವರು ಬೈಕಾಟ್ ಮಾಡಿ ಹೊರಗೆ ಬರ್ತಾ ಇದ್ದಾರೆ ಎಲ್ಲರೂ. ಅಷ್ಟಾದ್ರೂ ನಿಮ್ಮದು ಅದು ಅಷ್ಟು ಅರಿವಿಲ್ದನ ಈ ರೀತಿ ಮಾಡಿ ಈಗ ರದ್ದು ಮಾಡಿ ಮತ್ತೆ ಅದಕ್ಕೊಂದು ಚುನಾವಣೆ ಮಾಡಬೇಕು. ಈಗ ನೀವು ಅದು ಏನ್ ನಡೀತೆ ಮುಂದಿನ ಆದೇಶವರೆಗೆ ಅಂತ ಯಾಕೆ ಅವತ್ತು ತಿಳಿಲಿಲ್ಲ ಇದು? ಈಗ ಕುತ್ತಿಗೆ ಬಂದ ಮೇಲೆ ಇದ ಅಧಿಕಾರ, ಇದ ವ್ಯಾಪ್ತಿ. ಏನು ಸರ್ಕಾರ ಅಂದ್ರೆ ಏನು? ಸಾರ್ವತ್ರಿಕ ವ್ಯವಸ್ಥೆ ಅಂದ್ರೆ ಏನು? ಆಡಳಿತದ ವ್ಯವಸ್ಥೆ ಅಂದ್ರೆ ಏನು? ನಿಮ್ಮ ಕೈಗೊಂಬೆನ ಅದ, ನೀವು ಆರ್ಸಕ್ಕ ಬುಗುರಿನ ಅದ, ಡಮರ ಅದ. ಸಚಿವರು ಹೇಳ್ತಾರ, ಶಾಸಕರು ಹೇಳ್ತಾರ, ಆಡಳಿತ ಪಕ್ಷದವ್ರು ಹೇಳ್ತಾರ, ಅಂದ್ರೆ ಕಾನೂನು ಚೌಕಟ್ಟಿಲ್ಲ. ನಾಳೆ ಗದಗಡ ಮಾರ ಅಂತಾರ, ಮಾರಿಬಿಡದ ಏನ್ರಿ? ಚುನಾವಣೆ ನಡೆಸಲಾರ್ದ ಘೋಷಣೆ ಮಾಡಂತಾರ, ಮಾಡಿಬಿಡದ? ಎಷ್ಟದು ಕೈಗೊಂಬೆ? ಥೂ, ನಿಮ್ಮ ನಿಮಗೆ ಅರಿವು ಬೇಕು, ಮನುಷ್ಯನಿಗೆ ಒಂದು ಕಿಮ್ಮತ್ತು ಬೇಕು. ಒಂದು ಒಬ್ಬ ಸಾದಾ ಮನುಷ್ಯ ತನ್ನ ಗೌರವವನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರ. ನೀವು ದೊಡ್ಡ ದೊಡ್ಡ ಹುದ್ದೆ ಒಳಗ ಕಳ್ಳತನ ಮಾಡಿದ್ರೆ ಎಷ್ಟೋ ಚಲೋ ಅಲ್ಲ, ಮಾನ ಮರ್ಯಾದೆ ಬಿಟ್ರೆ. ಮಾನ ಮರ್ಯಾದೆಗೆ ಗೌರವ, ಉನ್ನತ ಸ್ಥಾನ, ಸಮಾಜದಲ್ಲಿ ಒಂದು ದೊಡ್ಡ ವ್ಯಕ್ತಿತ್ವ ಗಳಿಸೋಗೋಸ್ಕರ ನೀವು ಇಂಥದ್ದು ಗಳಿಸೋದು. K S, I S, I P S, ಆ I R S ಇವೆಲ್ಲ ಮಾಡೋದು ಯಾರು ನೀವು? ಎದಕ್ಕೆ? I F S. ಒಂದು ತನ್ನದೇ ಆದಂಥ ವ್ಯಕ್ತಿತ್ವ, ಸಮಾಜದಲ್ಲಿ ಗೌರವಾನ್ವಿತವಾಗಿ ಬದುಕಬೇಕು, ನಾನು ನಾಲ್ಕು ಜನರಿಗೆ ಒಳ್ಳೆ ಆಡಳಿತ ಕೊಡಬೇಕು, ಆಡ್ ಕಾನೂನು ಚೌಕಟ್ಟಲ್ಲಿ ನನ್ನ ಸೇವೆ ಕೊಡಬೇಕು, ಜನಪರವಾದಂಥ ಆಡಳಿತವನ್ನು ಇಟ್ಕೋಬೇಕು. ಇವಕ್ಕೆಲ್ಲ ನೀವು ಬರುದು ಬಂದು ಆ ಕುರ್ಚಿ ಮೇಲೆ ಕೂತ್ಕೊಂಡು ಚಾಕ್ರಿ ಮಾಡೋದ? ನೌಕರಿ ಮಾಡ್ರಿ. ಸಚಿವರದು ಶಾಸಕರದು ಚಾಕ್ರಿ ಮಾಡ್ತೀರಿ. ಆ ಚಾಕ್ರಿ ಮಾಡಕ ನಿಮಗೆ ಪಗಾರ ಕೊಡೋದು ಟ್ಯಾಕ್ಸಿಂದ. ಚಾಕ್ರಿ ಮಾಡೋದು ಅವ್ರ ಮನೆಗೆ ಹೋಗ್ರಿ ಜೀತದಾಳಾಗಿ. ನೌಕರಿ ಮಾಡ್ರಿ ಚಂದಾಗಿ, ಕಾನೂನು ಚೌಕಟ್ಟು ಒಳಗೆ ನೌಕರಿ ಮಾಡ್ರಿ. ಅದಕ್ಕೊಂದು ಬೆಲೆ ಇರುತ್ತೆ, ನಿಮ್ಗೊಂದು ಮೌಲ್ಯ ಇರುತ್ತೆ, ಶಲೂಟ್ ಹೊಡಿತಾರೆ ನಿಮ್ಗೆ. ಒಳ್ಳೆ ಅಧಿಕಾರಿ, ಬೆಸ್ಟ್ ಅಧಿಕಾರಿ, ಯಾರಿಗೂ ಆದಿಂದಲ್ಲಿ ಬದುಕಲಿಲ್ಲ, ಉತ್ತಮವಾದಂತ ಅಧಿಕಾರಿ, ಜನ ನಿಮ್ ಮೆಚ್ತಾರೆ, ಸಾವಿರ ಸಾವಿರ ಹರಿಕೆಗಳು ಬರ್ತಾವ. ಈಗ ನಿಮ್ಗೆ ಏನಾಗುತ್ತೆ? ನೀವು ಹರಿಕೆ ಕುರಿಯಾಗಿರಿ. ಈಗ ಚುನಾವಣೆ ಪ್ರಕ್ರಿಯೆ ಅಲ್ರಿ, ಹೈಕೋರ್ಟ್ ಬೆಂಚ್ ನಿಮ್ಗೆ ಆದೇಶ ಕೊಡತ್ತ, ಚುನಾವಣೆ ನಿಲ್ಲಿಸ್ರಿ ಅಂತ ಹೇಳುತ್ತೆ, ಆದ್ರೂ ಚುನಾವಣೆ ನಡೆಸ್ತೀರಿ, ಮತ್ತೆ ನಾನು ಏನು ಮಾಡಿಲ್ಲ ಅಂತ ಹೇಳ್ತೀರಿ. ತೋರ್ಸ್ಲಾ ನೀವು ಏನು ಮಾತಾಡಿದ್ದು? ನಿಮ್ಗೆ ತೋರಿಸ್ತೀನಿ ನೋಡಿ.
ಒಟ್ಟು ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ನಾಮಿನೇಷನ್ ಪ್ರಕ್ರಿಯೆ ಇರ್ತೈತಿ. ಆ ಟೈಮಲ್ಲಿ ಇಬ್ಬರು ಅಭ್ಯರ್ಥಿಗಳು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಕೊಟ್ಟಿರ್ತಾರೆ. ಒಬ್ಬರು ಚಂದ್ರಶೇಖರ್ ತಡ್ಸದವರು, ಎರಡನೇದವರು ಕೃಷ್ಣ ಪರಪುರವರು. ಇಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಕೊಟ್ಟಿರ್ತಾರೆ. ಅದೇ ರೀತಿ ಎರಡನೇದಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಉಪಾಧ್ಯಕ್ಷ ಸ್ಥಾನಕ್ಕೆ ಶಕುಂತಲಾ ಅಕ್ಕಿಯವರು, ದಿಂಡೂರು ವಿಜಯಲಕ್ಷ್ಮಿ ಅವರು ನಾಮಪತ್ರ ಕೊಟ್ಟಿರ್ತಾರೆ. ಇವೆರಡನ್ನು ಕೊಟ್ಟ ಮೇಲೆ ಎಕ್ಸಾಕ್ಟ್ ಎರಡು ಗಂಟೆಗೆ ಸಭೆ ಪ್ರಾರಂಭ ಆಗ್ತೈತಿ. ಸಭೆ ಪ್ರಾರಂಭ ಆದ ಮೇಲೆ ನಾವು ನಿಯಮಾನುಸಾರ ಏನು ಚುನಾವಣಾ ನಿಯಮಗಳೇನಿದೆ ಆ ಪ್ರಕಾರ ಅಟೆಂಡೆನ್ಸ್ ತೊಗೊಳ್ತೀವಿ. ಅಟೆಂಡೆನ್ಸ್ ಎಲ್ಲ ತೊಗೊಂಡಿದ್ದೀವಿ. ಮೂವತ್ತ್ನಾಲ್ಕು ಸದಸ್ಯರು ಹಾಜರಾಗಿದ್ದರು. ಕೋರಂ ಭರ್ತಿ ಆಗಿರೋದ್ರಿಂದ ನಾನು ಸಭೆಯನ್ನು ಪ್ರಾರಂಭ ಮಾಡಿರ್ತೇನೆ. ಪ್ರಾರಂಭ ಮಾಡಿ ನಾಮಪತ್ರ ಪರಿಶೀಲನೆಯನ್ನು ಮಾಡಿರ್ತೇನೆ. ಪರಿಶೀಲನೆ ಮಾಡಿದ ಮೇಲೆ ಅವ್ರಿಗೆ ಒಂದು ಐದು ನಿಮಿಷ ನಾಮಪತ್ರ ವಾಪಸ್ ತೊಗೊಳಕ್ಕೆ ಅವಕಾಶವೂ ಕೊಟ್ಟಿರ್ತೇನೆ. ನಂತರ ಯಾರೂ ವಾಪಸ್ ತೆಗೆದುಕೊಳ್ಳದೇ ಇರೋದರಿಂದ ಕೈ ಎತ್ತೋದ್ರ ಮುಖಾಂತರ ಮತದಾನದ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿರ್ತೇನೆ. ಈ ಒಂದು ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರಾಗಿ ಕೃಷ್ಣ ಪರಪುರವರು ಹದಿನೆಂಟು ಮತಗಳನ್ನು ಪಡೆಯೋದ್ರ ಮುಖಾಂತರ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ
ಸಭಾತ್ಯಾಗ ಮಾಡಿದಾರೆ ಸರ್ ಯಾರು ಅಂದ್ರೆ ಬಾ ಸಭಾತ್ಯಾಗ ಮಾಡಿ
ಹಾಂ ಹಾಂ ಬಿ ಜೆ ಪಿ ಸ ಕೌನ್ಸಿಲರ್ಸು ಎಲ್ಲ ಸಭೆಯೆಲ್ಲ ಪ್ರಾರಂಭ ಆದ ಮೇಲೆ ಸ್ಕ್ರೂಟಿನಿ ಏನು ಕೋರಮ್ ಆಯಿತು, ಅಟೆಂಡೆನ್ಸು ಸೈನ್ ಆಗಿತ್ತು, ಸ್ಕ್ರೂಟಿನಿ ಆಗಿತ್ತು, ವಿಡ್ರಾಲು ಆಗಿತ್ತು. ಆವಾಗ ಅವರು ಸಭಾತ್ಯಾಗ ಮಾಡಿದ್ದಾರೆ. ಎದಕ್ಕೆ ಮಾಡಿದ್ದಾರೆ?
ನಾವು ಬಂಧುಗಳಿಂದ ಆದೇಶ ತಂದಿದ್ವಿ.
ಇಂದ ತಡೆಯಾಜ್ಞೆ ಬಂದಿತ್ತಲ್ಲ ಚುನಾವಣೆಗೆ, ಅದೇನು ಮುಟ್ಟೈತೆ?
ನಮ್ಗೆ ಯಾವುದೂ
ಅಲ್ಲ, ಅದನ್ನ ಬೊಮ್ಮಾಯಿಯವರು ನಿಮಗೇನೋ ನೋಡ್ಲಿಕ್ಕೆ ಹೇಳಿದ್ರಂತ.
ಜಿಮೇಲ್ ಏನ ನೀವು ಸ್ಟಾಪ್ ಮಾಡ್ಕೊಂಡು ಕುಂತ ಜಿಮೇಲ್ ಏನೋ ಸ್ಟಾಪ್ ಮಾಡ್ಕೊಂಡು ಕುಂತಿದ್ರಂತ, ನೆಟ್ ಏನೋ ಕನೆಕ್ಟ್ ಇದ್ದಿದ್ದಿಲ್ಲ ಅಂತ ಇವನ್ನೆಲ್ಲ ಆರೋಪ ಮಾಡಿದ್ದಾರೆ.
ಇಲ್ಲ. ನಮ್ಮ ಆಫೀಸಲ್ಲಿ ಮೇಲ್ ಚೆಕ್ ಮಾಡಿದ್ದೀವಿ, ಯಾವುದು ಇಲ್ಲ ಇಲ್ಲ ಹೇಳ್ ಹೇಳ್ತೀನಿ ಹೇಳ್ತೀನಿ ಯಾವುದು ಇಲ್ಲೇ ನನ್ನ ಹತ್ರ ನನ್ನ ಪಕ್ಕದಲ್ಲೇ ಸಿಸ್ಟಮ್ ಇದೆ. ಯಾವುದು ನಮಗೆ ಮೇಲ್ ಬಂದಿಲ್ಲ, ಯಾವುದೇ ಪ್ರತಿ ಕೂಡ ನನ್ನ ಕೈಯಲ್ಲಿ ತಲುಪಿಲ್ಲ. ಅದು ನನ್ನ ಈಗಿನ ತನಕ ನಾನು ನೋಡಿಲ್ಲ.
ಕಾನೂನು ಸಚಿವರು ಕೈ ಕೈಗೊಂಬೆ ಕೆಲಸ ಮಾಡ್ಯಾರ.
ಕೋರ್ಟ್ ತಡೆಯಾಜ್ಞೆ ನಡುವೆ ಚುನಾವಣೆ ನಡೆಸ್ಯಾರ ಎ ಸಿ ಅವರು. ಅವ್ರ ವಿರುದ್ಧ
ಎಲ್ಲ ಅವೆಲ್ಲ ಒಂದು ನಿಮಿಷ ಹೇಳ್ತೀನಿ. ಈಗ ನನಗೆ ಯಾವುದೇ ಕಾಪಿ ತಲುಪಿಲ್ಲ, ನನ್ನ ಮುಟ್ಟೇ ಇಲ್ಲ ಅಂದಮೇಲೆ ನನಗೆ ಅದು ಏನು ನಡೆದದ ನನಗೆ ಗೊತ್ತಿಲ್ಲ.
ಅದನ್ನ ಹೇಳಲಿಕ್ಕೆ ಹೊರಗಡೆ ಡಿ ಎ ಡಿ ಸಿ ಅವರು ಮತ್ತೆ ಡಿ ಸಿ ಅವರು ಪಿ ಎ ಬಂದರು ಕೂಡ ಅವ್ರು ಒಳಗೆ
ಇಲ್ಲ
ಬಂದ್ರು ಕೂಡ ನೀವು
ಬಿಡಲಿಲ್ಲ ಅನ್ನೋ ಕೂಡ ಆರೋಪ.
ಅಂದರೆ ಹೇಳ್ತೀನಿ, ಎರಡು ಗಂಟೆಗೆ ಸಭೆ ಪ್ರಾರಂಭ ಆದರೆ ನಾವು ಒಳಗಡೆ ಯಾರನ್ನೂ ಹಲೋ ಮಾಡೋಕ್ಕೆ ಬರೋದಿಲ್ಲ ನಿಯಮಾನುಸಾರ.
ಒಳಗಡೆ ಕರ್ಕೊಂಡಿಲ್ಲ ಅಂತ.
ಹಾಂ, ಎರಡು ಗಂಟೆಗೆ ಎಕ್ಸಾಕ್ಟ್ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ
ಅವ್ರು ಯಾರು ಬಂದರೋ ಯಾವಾಗ ಬಂದರೋ ಏನೋ ನನಗೇನು ಮಾಹಿತಿ ಇಲ್ಲ.
ಕೋರ್ಟ್ ಚುನಾವಣಾ.
ಯಾವುದು ಕಾ ಕೋರ್ಟ್ದ ಕಾಪಿ ಗೀಪಿ ಯಾವುದು ನನ್ನ.
ಮಾಡ್ಕೊಂಡಿದ್ರು ಮುದ್ದಾಮಾಗಿ
ಡಿ ಸಿ ಅವ್ರಲಿಂದ
ಇಲ್ಲ, ಇಲ್ಲಿ ಇಲ್ಲೇ ನೆಟ್ ಇದೆಯಲ್ಲ, ಇಲ್ಲೇ ಸಿಸ್ಟಮ್ ಪಕ್ಕದಲ್ಲೇ ನಮ್ಮದು ಇಂಟರ್ನೆಟ್ ಕನೆಕ್ಷನ್ ಇದೆ.
ಒಬ್ರು ಒಬ್ರು
ಯಾವ್ದು ಮೇಲೂ ಆಗಲಿ ಯಾವುದು ಬಂದಿಲ್ಲ ನನಗೆ.
ಫೋನ್ ಗೀನ್ ಏನಾದ್ರು.
ಅಲ್ಲ ಅಲ್ಲ ಸರ್, ಈಗ ಚುನಾವಣಾ ಅಧಿಕಾರಿ ಆ, ಸಚಿವರ ಕೈಗೊಂಬೆ.
ಇಲ್ಲಿ ಹಾಂ ಎಲ್ಲ ಸುಳ್ಳು. ನಾವು ಯಾರ ಕೈಗೊಂಬೆ ಇಲ್ಲ, ಕಾನೂನು ಕೈಗೊಂಬೆಯಾಗಿ ಕೆಲಸ ಮಾಡಿ.
ಕೇಳಿದ್ರೆ ಅವರು ಗಂಗಪ್ಪ ಮಾತಾಡಿದ್ದೆ. ಈಗ ಈಗ ಇದು ಕ್ಯಾನ್ಸಲ್ ಅಂತ, ಇದು ಸ್ಥಗಿತಗೊಳಿಸೈತಿ, ತಡೆ ಹಿಡಿದೈತಿ ಮುಂದಿನ ಆದೇಶವರೆಗೆ. ಪಾಪ ಅವರ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಾಗಿ ಒಂದೇನೋ ಕನಸಿಟ್ಕೊಂಡಿರ್ತಾರ, ಅವ್ರ ಆಡಳಿತ ಏನು? ಜನರಿಗೆ ಏನ್ ಡೊಂಬರಾಟನ ಇದೆ, ಡುಬರಾಟ, ಬುಡ್ಬುಡಿಕಿ ಅಧಿಕಾರಿಗಳ ನೀವೆಲ್ಲರ ಒಬ್ಬೊಬ್ಬಂಗು ಎರಡೆರಡು ಮೂರ್ ಮೂರು ಹುದ್ದೆ ಕೊಟ್ಟಾರ, ನಿಮ್ಮನ್ನ ಮುಂದಿಟ್ಕೊಂಡು ಅಂತ ಹುದ್ದೆ ಕೊಟ್ಟು ನಿಮ್ಮಿಂದ ವ್ಯವಸ್ಥೆ ಬೇರೆ ಮಾಡ್ತಾರ. ನಾಳೆ ನೀವು ಬಲಿ ಆಗೋದು, ನೀವು ತನಿಖೆ ಆದ್ರೆ ನೀವು ನೀವು ತಪ್ಪಿತಸ್ಥರಾಗೋದು. ಐದೇ ಅವ್ರೇನು ಸಚಿವರಿರ್ಲಿ ಶಾಸಕರಿರ್ಲಿ ಯಾರೋ ಇರ್ಲಿ, ಐದೈದು ವರ್ಷ ಇರ್ತಾರ ಅವರು. ನೀವು ಅರವತ್ತು ವರ್ಷಗಟ್ಟಲೆ ಸೇವೆ ಮಾಡೋದು, ಜನರ ಪಗಾರ ತಗೊಡೋದು ನೀವು, ಜನರ ಸೇವೆಗಿರೋದು ನೀವು, ಕಾರ್ಯಾಂಗಕ್ಕಿರೋದು ನೀವು, ಎಕ್ಸಿಕ್ಯೂಟಿವ್ ನೀವು. ಈ ದೇಶದ ಅಮೂಲ್ಯವಾದದ್ದು ಏನು? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ನ್ಯಾಯಾಂಗ ನಿಂದನೆ ಆತ ಇಲ್ಲಿದೆ. ಒಬ್ಬ ಕಾರ್ಯಾಂಗದ ವ್ಯವಸ್ಥೆಯಲ್ಲಿರುವಂತಹ ಚುನಾವಣಾಧಿಕಾರಿ, ಅದು ಎ ಸಿ, ಅಸಿಸ್ಟೆಂಟ್ ಕಮಿಷನರ್, ಉಪವಿಭಾಗಾಧಿಕಾರಿ, ಚುನಾವಣಾಧಿಕಾರಿ. ಏನ್ರಿ ಇವತ್ತು ತಡೆ ಹಿಡಿದಿರಿ? ಇದ್ರ ಖರ್ಚು ನೀವು ತುಂಬಿಸ್ಬೇಕು, ಇದ್ರ ಖರ್ಚು ಬರ್ಸ್ಬೇಕು ನೀವು. ಈಗ ಏನಾಗುತ್ತೆ, ಏನಾಗೈತಿ ಗೊತ್ತಾ? ಸಸ್ಪೆಂಡ್ ಮಾಡ್ತಾರ, ಒಂದ್ ಆರು ತಿಂಗಳ ಮನ್ಯಾಗಿರೋನು, ಮತ್ತೆ ಪ್ರಮೋಷನ್ ಆಗತ್ತ, ಮುಕ್ಕಾಲ್ ಭಾಗ ಪಗಾರ ಬರುತ್ತೆ ಸಸ್ಪೆಂಡ್ ಇದ್ದಾಗ, ಆರಾಮ್ ಎದ್ದು ಬಿಡೋನು. ನಾವು ಎಲ್ಲ ಎಫ್ ಡಿ ಮಾಡಿಬಿಟ್ಟಿರಿ, ನಾಚಿಕೆ ಮಾನ ಮರ್ಯಾದೆ ಏನು ಎಫ್ ಡಿ ಅದು ಆರಾಮ್. ಏನ್ ಜನ ಚೀತು ಅಂದ್ರೂ ಗೊತ್ತಿಲ್ಲ. ನಿಮ್ಮ ಕುಟುಂಬದವರು ಏನಂತಾರ, ಕೌಟುಂಬಿಕ ನಿಮ್ಮ ಮಕ್ಕಳು ಹೆಂಡತಿ ಹೊರಗಡೆ ಅಡ್ಡಾಡುವಾಗ ನಿಮಗೆ ಅವ್ರು ಏನಂತಾರ ಗೊತ್ತ? ನೀವು ಮಾಡೋ ಒಂದು ವ್ಯವಸ್ಥೆಗೆ ಎಂತ ಮನುಷ್ಯರು ಅಯ್ಯೋಪ, ಅವರು ಅವರೂ ಕೂಡ ಒಂದು ಒಳ್ಳೆ ರೀತಿ ಅಡ್ಡಾಡೋಂಗಿಲ್ಲ, ಹಂಗಾಗ್ಬಿಡುತ್ತೈತಿ. ಇವ್ರು ಯಾರು ಗೊತ್ತಾನೆ? ಅವರು ಇವರು ಅಂತಾರೆ. ಬೇಡ, ಅದು ಚಲೋ ಅಲ್ಲ. ಕಾನೂನು ವ್ಯವಸ್ಥೆ ಒಳಗ, ಆಡಳಿತಾತ್ಮಕ ವ್ಯವಸ್ಥೆ ಒಳಗ ಒಬ್ಬ ಅಧಿಕಾರಿಯಾಗಿ ತನ್ನ ಕರ್ತವ್ಯವನ್ನು ನಿಭಾಯಿಸಬೇಕು. ಎಂಥ ಕಠಿಣ ಪರಿಸ್ಥಿತಿ ಬಂದರೂ ಕೂಡ ಯಾರಿಗೂ ಈಲ್ಡಾಗಬಾರ್ದು. ನಿಮ್ಮದೇ ಆದಂಥ ಕಾನೂನು, ಆ ಕಾನೂನು ಏನು ಹೇಳುತ್ತೆ ಅದನ್ನ ಮಾಡಬೇಕು, ಅದರ ಆದೇಶ ಪಾಲನೆ ಮಾಡಬೇಕು. ಅದು ನ್ಯಾಯಾಂಗ ಇರ್ಲಿ, ಕಾರ್ಯಾಂಗ ಇರ್ಲಿ, ಶಾಸಕಾಂಗ ಇರ್ಲಿ, ಒಂದು ವ್ಯವಸ್ಥೆ ಇರ್ತೈತಿ, ಸಾಮಾಜಿಕ ಚೌಕಟ್ಟು, ಸಾರ್ವಜನಿಕ ವ್ಯವಸ್ಥೆ. ಅದು ಲೋಕಲ್ ಗೌರ್ಮೆಂಟ್, ಜಿಲ್ಲಾ ಪಂಚಾಯತಿ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ, ತಾಲೂಕ್ ಪಂಚಾಯತಿ, ಇವೆಲ್ಲ ಗ್ರಾಮ ಪಂಚಾಯತಿ, ಲೋಕಲ್ ಗೌರ್ಮೆಂಟ್, ಸ್ಥಳೀಯ ಸರ್ಕಾರ. ಆ ಸ್ಥಳೀಯ ಸರ್ಕಾರಕ್ಕೆ ನಿಮ್ಮಂತ ಅಧಿಕಾರಿಗಳು ಅವಮಾನ ಮಾಡ್ದಂಗೆ ಚುನಾಯಿತ ಪ್ರತಿನಿಧಿಗಳಿಗೆ ಅವಮಾನ ಮಾಡ್ತೀರಿ ನೀವು. ಈಗ ಪಾಪ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಗಿರ್ತಾರ, ಅವ್ರ ಕನಸಿರುತ್ತೆ, ಅವ್ರು ಮತ್ತೆ ಸ್ಥಗಿತಗೊಳಿಸ್ರಿ, ಅವ್ರಿಗೆ ಏನಾಗತ್ತೆ? ಆಮೇಲೆ ಆ ಪಾಪ ಬಿಜೆಪಿ ಇದ್ರು, ಅವ್ರಿಗೇನ್ ಅನ್ಸತ್ತೆ? ಸೊ ಈಗಲಾದ್ರೂ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಈಗ ನೋಡಿ, ಈಗ ಬಚಾವಾಗ ಕೊಡಾಡಾಕ್ತಾರೆ ಈ ಉಪವಿಭಾಗಾಧಿಕಾರಿ ಗಂಗಪ್ಪ.
ತೂಗು ಕತ್ತಿ, ನ್ಯಾಯ ನಿಂದ ನಿಂದನೆ, ನ್ಯಾಯಾಂಗ ನಿಂದನೆ ತೂಗು ಕತ್ತಿ, ನ್ಯಾಯಾಲಯದ ನಿಂದನೆ ತೂಗು ಕತ್ತಿ ಇದೆ ಅವ್ರ ತಲೆ ಮೇಲೆ. ಏನಾಗುತ್ತೋ ಗೊತ್ತಿಲ್ಲ. ಮಾಡಿದ ಅವಂತರ ಅವ್ರು ಮಾಡ್ಕೊಂಡಿದ್ದಿದ್ದು, ತಾವು ತೋಡಿದ ಬಾವಿ ತಾವ ಬಿದ್ದಾರೆ, ತಾವ ಹಳ್ಳಕ್ ಬಿದ್ದಿದ್ದು. ಚುನಾವಣೆ ನಿಲ್ಲಿಸ್ಬಿಟ್ಟಿದ್ರೆ, ಪ್ರಕ್ರಿಯೆ ಸ್ಥಗಿತಗೊಳಿಸಿದ್ರೆ ಇದೆಲ್ಲ ಬರ್ತಿದ್ದಿಲ್ಲ, ಹೀರೋ ಆಗ್ತಿದ್ರಿ ನೀವು. ಇವತ್ತೇನಾದ್ರೂ ಜನರೆದುರಿಗೆ ಏನಂತೀರಿ? ಕೈಗೊಂಬೆ ಕೈಗೊಂಬೆ ಅಂತ ಅವತ್ತು ಪ್ರೆಸ್ ಅವ್ರು ಕೇಳಿದ್ರಲ್ಲ, ನಾವು ಯಾರ ಕೈಗೊಂಬೆ ಇಲ್ಲ, ಇನ್ ಕಾಲ್ಗೊಂಬೆ ಏನಾಯ್ತು ಇವತ್ತು ಪರಿಸ್ಥಿತಿ? ಅದನ್ನು ಸ್ಥಗಿತಗೊಳಿಸಿ ಈಗ ಮತ್ತೆ ಅದಕ್ಕೆ ಚುನಾವಣೆ ಮತ್ತೆ ನಡೆಸೋದು, ಮತ್ತೆ ಅದಕ್ಕೆ ಖರ್ಚು ಹಾಕೋದು, ಮತ್ತೆ ಈಗ ನ್ಯಾಯಾಂಗ ನಿಂದನೆಯಿಂದ ಬಚಾವಾಗಕ್ಕೆ ನೋಡೋದು ಇದೇ. ಈಗಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಅದ್ರ ಒಟ್ಟಾರೆ ಈಗ ಈಗ ಆದೇಶದಂತೆ ವಿಭಾಗ ಉಪವಿಭಾಗಾಧಿಕಾರಿ, ಚುನಾವಣಾಧಿಕಾರಿ ಆದೇಶ ಹೊರಡಿಸಿದ್ದಾರೆ. ಮೊನ್ನೆ ಆಯ್ಕೆ ಮಾಡಿದಾರಲ್ಲ, ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೀತಲ್ಲ ಗದಗ ನಗರಸಭೆ, ಗದಗ ಬೆಟಗೇರಿ ನಗರಸಭೆ ಎರಡನೇ ಅವಧಿಯ ಮೂವತ್ತು ತಿಂಗಳ ಚುನಾವಣೆ ನಡೀತಲ್ಲ. ಆ ಚುನಾವಣೆಯಲ್ಲಿ ಬಿಜೆಪಿಯಿಂದನೂ ಸ್ಪರ್ಧೆ ಇತ್ತು, ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡಿದ್ರು. ಕಾಂಗ್ರೆಸ್ಸಿನಿಂದ ಆಯ್ಕೆಯಾದಂತ ಅಧ್ಯಕ್ಷರಾಗಿ ಆಯ್ಕೆಯಾದ ಕೃಷ್ಣಪ್ಪ ರಾಪುರ್, ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶಕುಂತಲಾ ಅಕ್ಕಿ ಅವರು ಇನ್ನು ಮುಂದೆ ಈ ಮುಂದಿನ ಆದೇಶದವರೆಗೆ ಯಾವುದೇ ಕಾರ್ಯಕಲಾಪದಲ್ಲಿ ಭಾಗವಹಿಸುವಂತಿಲ್ಲ, ಆಮೇಲೆ ನಗರಸಭೆ ಏನು ಕಾರಬಾರ ಮಾಡುವಂತಿಲ್ಲ ಆದೇಶದಲ್ಲಿ ಇದ್ದಾರೆ, ಸೂಚಿಸಿದ್ದಾರೆ. ಈಗಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಮತ್ತು ಕೆಲವರು ಏನು ಶಾಸಕರು, ಸಚಿವರು, ಕಾನೂನು ವ್ಯವಸ್ಥೆ ಎಲ್ಲ ನೋಡಿ ಮಾಡ್ಬೇಕ್ರಿ. ಉಪಯೋಗ ನಾವೇನೋ ಅಧಿಕಾರ ತಗೋಬೇಕು, ನಾವೇನೋ ದೊಡ್ಡ ಹುದ್ದೆಯಲ್ಲಿ ಇರ್ಬೇಕು, ಏನೋ ಸಾಧಿಸ್ಬೇಕು ಅಂತೇಳಿ ಸಾರ್ವಜನಿಕರ ವ್ಯವಸ್ಥೆಯನ್ನ, ಸರ್ಕಾರದ ವ್ಯವಸ್ಥೆಯನ್ನ, ನ್ಯಾಯಾಂಗದ ವ್ಯವಸ್ಥೆಯನ್ನ ಹಾಳು ಮಾಡುವಂತ ಒಂದು ಸ್ಥಿತಿಗೆ ಜನಪ್ರತಿನಿಧಿಗಳು ಬರಬಾರ್ದು. ಬಸವರಾಜ್ ಬೊಮ್ಮಾಯಿ ಅವರು, ಸಿ ಸಿ ಪಾಟೀಲ್ರು, ಬಿಜೆಪಿ ಅಧ್ಯಕ್ಷ ರಾಜು ಕೂಡ್ಗಿ ಎಲ್ಲರೂ ಬೊಬ್ಬೆ ಹಾಕಿದ್ರಲ್ಲಿ, ಬೇಡ ಚುನಾವಣೆ ನಡೆಸಬೇಡಿ ಅಂತ ಹೇಳಿ ಗಂಗಾಪುರ ತಿಳಿ ಹೇಳಿಸಿದ್ರು. ಆಯ್ತಾ? ನಿನ್ನೆ ರಾಜು ಕೂಡ್ಗಿ ಪತ್ರಿಕಾಗೋಷ್ಠಿ ನಡೆಸಿ ಖಂಡಿಸಿದ್ರು, ಕಾನೂನು ಸಚಿವರ ವಿರುದ್ಧ ಮಾತಾಡಿದ್ರು, ಡಿ ಸಿಗೆ ಮನವಿ ಕೊಟ್ಟರು. ಇವತ್ತು ಈ ಆದೇಶ ಬಂದಿದೆ. ಸರಿ, ಇನ್ನು ಮುಂದೆ ಈಗೇನು ಕಾಂಗ್ರೆಸ್ನಿಂದ ಆಯ್ಕೆ ಆಗಿದ್ರಲ್ಲ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಅವರು ಇನ್ನು ಮುಂದೆ ಯಾವುದೇ ಅಧಿಕಾರ ಭಾರ, ಯಾವುದೇ ಕಾರ್ಯಕಲಾಪಗಳಲ್ಲಿ ಭಾಗವಹಿಸುವಂತಿಲ್ಲ, ನಡೆಸದಂತೆ ಸೂಚನೆ ಮಾಡಿದ್ದಾರೆ. ಯಾಕಂದ್ರೆ ಇನ್ನೂ ಅಧ್ಯಕ್ಷರಾಗಿ ಘೋಷಣೆ ಆಗಿದೆ, ಆದರೆ ತ ಈ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ಘೋಷಣೆಯನ್ನ ತಡೆ ಹಿಡಿಯಲಾಗಿದೆ. ಅದರ ಒಟ್ಟಾರೆ ಜನಪ್ರತಿನಿಧಿಗಳು ತಿಳ್ಕೊಳ್ಬೇಕು, ಅಧಿಕಾರಿಗಳು ತಿಳ್ಕೊಳ್ಬೇಕು. ನಿಮ್ಮ ಅಧಿಕಾರ ದಾಹಕ್ಕಾಗಿ, ನಿಮ್ಮ ಸ್ವಾರ್ಥಕ್ಕಾಗಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಿ ಜನರ ಮುಂದೆ ನಾಚಿಕೆಗೇಡಾಗುವಂಥ ಪರಿಸ್ಥಿತಿಗೆ ಯಾರು ಬರಬಾರ್ದು. ಒಳ್ಳೆ ಆಡಳಿತ ಕೊಡುವಂಥದ್ದು ಆಗ್ಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.